ಲಾಸ್ಟ್ ತನಕ ತುಂಬ ಎಂಜಾಯ್ ಮಾಡಿದ್ವಿ. ಯಾರಾದರೂ ತುಂಬ ಬೇಜಾರಾಗಿದ್ದು, you feeling very sad, please ಈ ಮೂವಿ ಬಂದು ನೋಡಿ. ಡೆಫಿನೆಟ್ಲಿ ನೀವು ಎಂಜಾಯ್ ಮಾಡ್ತೀರಾ.
ಫಾಸ್ಟಾಗಿ ಫಾಸ್ಟ್ ಪೇಸ್ ಮೂವಿ ಮಾಡಿದ್ದಾರೆ. ಫಸ್ಟಿಂದ ಲಾಸ್ಟ್ವರೆಗೂ ನಕ್ಕು ನಲಿಬೋದು ಎಲ್ಲರೂ, ಎಸ್ಪೆಷಲಿ ಕಾಲೇಜ್ ಹುಡುಗರು, ಈಗಿನ ಯಂಗ್ಸ್ಟರ್ಸ್, ಈ ಕ್ರೌಡೆಲ್ಲ ಬ್ಯಾಂಕಾಕ್ ಹೋಗೋರು ಎಲ್ಲರೂ ತುಂಬ ಎಂಜಾಯ್ ಮಾಡ್ತೀರಿ. ಸೊ ಖಂಡಿತ ಈ ಸಿನಿಮಾ ನೋಡಿ. And congratulations to Rakshit.
ಸಿಕ್ಕಾಪಟ್ಟೆ ಮಜಾ ಕೊಡ್ತು, ನಕ್ಕಿದೀವಿ. ಇಂಟರ್ವಲ್ ಬ್ಲಾಕ್ ಅಂತೂ ಸಿಕ್ಕಾಪಟ್ಟೆ ಮಜಾ ಆಗಿದೆ. ಸೊ ಎಲ್ಲರೂ ದಯವಿಟ್ಟು ಥಿಯೇಟರ್ಗೆ ಬಂದು ನೋಡಿ. ನಾಳೆಯಿಂದ ಬ್ಯಾಚುಲರ್ ಪಾರ್ಟಿ ನಿಮ್ಮೆಲ್ಲರ ಹತ್ರ ಥಿಯೇಟರಿಂದ. Thank you.
Fun film. ಹೊಸ ವರ್ಷದಲ್ಲಿ ಈ ಥರ ಖುಷಿ ಖುಷಿ ಫಿಲ್ಮು, ಫನ್ ಫಿಲ್ಮ್. ಥ್ರೂಔಟ್ ಶುರುವಾದಾಗಿಂದ ಕೊನೆವರೆಗೂ ನಗ್ತಾನೆ ಇದ್ವಿ, ಎಂಜಾಯ್ ಮಾಡ್ತಾ ಇದ್ವಿ. ಡೈಲಾಗ್ಸಲ್ಲಿ ಇರ್ಬೋದು, ಪರ್ಫಾರ್ಮೆನ್ಸಸ್ ಇರ್ಬೋದು, ಆ್ಯಂಡ್ ತುಂಬ ಖುಷಿ ಆಗುತ್ತೆ.
ಪೈಸಾ ವಸೂಲ್, ಫುಲ್ಲಿ ಎಂಟರ್ಟೈನ್ಮೆಂಟ್. ರಕ್ಷಿತ್ ಶೆಟ್ಟಿ ಬ್ಯಾನರಲ್ಲಿ ಮೂರು ಪರ್ಫಾರ್ಮೆನ್ಸ್ನ ತೊಗೊಂಬಂದಿದ್ದಾರೆ. ಅಚ್ಯುತ್ ಸರು, ದುಗ್ಗು ಮತ್ತು ಯೋಗಿ, ಮೂರು ಜನ. 100% it's is a fun filled joyful ride. ಈ ಸಿನಿಮಾಗೆ ನನ್ನ ಕಡೆ 5 ಸ್ಟಾರ್.
ಈಗ ತಾನೇ ಬ್ಯಾಚುಲರ್ ಪಾರ್ಟಿ ನೋಡ್ಕೊಂಡ್ ಬಂದ್ವಿ, ತುಂಬ ಚೆನ್ನಾಗಿದೆ. ಫಸ್ಟ್ ಆಫ್ ಆಲ್ ರಕ್ಷಿತ್ಗೆ ನಾನು ಕಂಗ್ರ್ಯಾಚುಲೇಟ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಅಂದರೆ ಈ ಥರ ಇಷ್ಟು ಲಾವಿಶ್ ಆಗಿ ಸ್ಪೆಂಡ್ ಮಾಡಿ, from the first frame to the end frame ಎಲ್ಲೂ, ಅಂದರೆ ರಕ್ಷಿತ್ ಫ್ರೇಮಲ್ಲಿ ಇಲ್ಲ, ಬಟ್ ಆದರೂ ಒಂದು ರಕ್ಷಿತ್ಗಿರೋ ಒಂದು ಸ್ಕ್ರಿಪ್ಟ್ ಮೇಲೆ ಒಂದು ಏನಂತಾರೆ, ಆ ಪ್ರೀತಿ ಒಲವು ಎದ್ದು ಕಾಣಿಸುತ್ತೆ ಒಂದು ಸಿನಿಮಾಗೋಸ್ಕರ.